Hello guys, welcome back to my YouTube channel. ಹೊಸ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಈ ಒಂದು ವ್ಲಾಗ್ ಏನಂತ ನಿಮ್ಗೆ ಆಲ್ರೆಡಿ ಟೈಟಲ್ ಕಾರ್ಡ್ ನೋಡೇ ಗೊತ್ತಾಗಿರುತ್ತೆ. ಸ್ವಲ್ಪ ಕೆಲಸದ ಮೇಲೆ ಆಚೆ ಹೋಗ್ತಾ ಇದ್ದೀನಿ. ರಂಜಿತ್ ಕೂಡ ಆನ್ the way join ಆಗ್ತಾರೆ. ಅವ್ರು ಆಲ್ರೆಡಿ ಆನ್ the way ಇದ್ದಾರೆ. ನಾನಿವಾಗ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆ ಬಿಡಬೇಕು. I thought ಒಂದು ವ್ಲಾಗ್ ಮಾಡೋಣ ಅಂತ, ಅದಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನಿಮ್ಮೆಲ್ಲರ ಹತ್ರನೂ ಸದ್ಯದಲ್ಲೇ ಒಂದು ಗುಡ್ ನ್ಯೂಸ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಮಾಡಿ, ಇನ್ನೊಂದು ಸ್ವಲ್ಪ ದಿನ ಆಯಿತಾ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಿರ್ಬೋದು ಅಂತ ಅಂದ್ಬಿಟ್ಟು ಗೆಸ್ ಮಾಡ್ತೀರಿ, ನಾನು ನೋಡ್ತಿರ್ತೀನಿ ನಿಮ್ಮ ಕಮೆಂಟ್ಸ್ನ. ಓಕೆ, ಹೋಗೋಣ ಇವಾಗ ಆಚೆ ಹೋಗ್ಬಿಟ್ಟು ಬರೋಣ. ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು. ಟೈಮ್ ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಮಧ್ಯಾಹ್ನ ಲಂಚಿಗೆ ನಾನು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಸಾಂಬಾರು, ಮೂಲಂಗಿ ಸಾಂಬಾರನ್ನ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ಊಟ ಮಾಡಿದೆ ಇವತ್ತು. ಈವ್ನಿಂಗಿಗೂ ಸಾಂಬಾರೇ ಇದೆ. ಬಂದುಬಿಟ್ಟು ಇಲ್ಲೇ ಡಿನ್ನರ್ ಮಾಡೋಣ ಅಂತ, ಆಚೆ ಬೇಡ, ಯಾಕಂದರೆ ನಾನು ನಿನ್ನೆನೂ ಆಚೆನೇ ತಿಂದಿದ್ದೀನಿ ಟೂ ಟೈಮ್ಸ್ ಏನೋ, ಅದಕ್ಕೆ ಆಚೆ ಬೇಡ, ಇಲ್ಲೇ ಬಂದು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಸಾಂಬಾರನ್ನು ಕೂಡ ಬಿಸಿ ಮಾಡಿ ಇಟ್ಟಿದ್ದೀನಿ. ಹೋಗಿ ಬರೋಣ, ರಂಜಿತ್ ಸಿಗ್ತಾರೆ ಅಲ್ಲಿ, ಅವ್ರ ಜೊತೆನೂ ಮಾತಾಡೋಣ. ಓಕೆ, ಬನ್ನಿ ಹೋಗೋಣ. ಕ್ಯಾಬ್ನ ಬುಕ್ ಮಾಡ್ತಿದ್ದೀನಿ, ಬುಕ್ ಆಗ್ತಿದ್ದಾವೆ, ಎಲ್ಲನೂ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಒಂದು ಟೆನ್ ಮಿನಿಟ್ಸಿಂದ ಹೀಗೆ ಆಗ್ತಿದೆ. ಅದಕ್ಕೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಮತ್ತೆ ಬುಕ್ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ನನ್ನ ಮನೆ ಮುಂದೆ ಈ ರೀತಿ ಕುತ್ಕೊಂಡು ವ್ಲಾಗ್ನೇ ಮಾಡಿಲ್ಲ ಅನ್ಸುತ್ತಿದೆ ಫಸ್ಟ್ ಟೈಮ್. Because ಇಲ್ಲಿ ವೆಹಿಕಲ್ಸ್, ಅಲ್ಲೊಂದು ರೋಡ್ ಇದೆ, ಅಲ್ಲಿ ವೆಹಿಕಲ್ಸ್ ತುಂಬ ಓಡಾಡ್ತವೆ. ವೆಹಿಕಲ್ಸ್ ಸೌಂಡಿಗೆ ನಾನು ಮಾತಾಡೋ ವಾಯ್ಸ್ ಕೇಳಿಸಲ್ಲ ಅಂದ್ಬಿಟ್ಟು ನಾನು ಆಚೆ ಜಾಸ್ತಿ ವ್ಲಾಗ್ನ ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಅಂದರೆ ಆಚೆ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕ್ಯಾಬ್ನ ಮತ್ತೆ ಟ್ರೈ ಮಾಡಿ ಬುಕ್ ಮಾಡ್ಕೊಂಡು ಹೋಗೋಣ. Because Ranjith ಇನ್ನೊಂದು ಟೆನ್ ಮಿನಿಟ್ಸ್ಗೆಲ್ಲ ರೀಚ್ ಆಗ್ತಾರೆ, ಅದಕ್ಕೆ ನಾನು ಬೇಗ ಹೋಗಬೇಕು. ಫೈನಲಿ ಕ್ಯಾಬ್ ಬುಕ್ ಆಯಿತು. ನಿಮ್ಮ ಹತ್ರ ಹೇಳಿದ್ದು ನೆಕ್ಸ್ಟ್ ಮಿನಿಟೇ ನಾನು ಟ್ರೈ ಮಾಡಿದೆ ಕ್ಯಾಬ್ ಬುಕ್ ಮಾಡೋಕ್ಕೆ. ಟ್ರೈ ಮಾಡಿದ ತಕ್ಷಣ ಬುಕ್ ಆಯಿತು. ಅವರು ಕೂಡ ಬರ್ತಿದ್ದಾರೆ, ಇನ್ನೇನು ಒನ್ ಮಿನಿಟ್ ತೋರಿಸ್ತಿದೆ. ಅದಕ್ಕೆ ಅಷ್ಟೊತ್ತಿಗೆ ನಾನು ಕೆಳಗಡೆ ಹೋಗೋಣ, ತರ್ಡ್ ಫ್ಲೋರ್ ಅಲ್ವಾ, ನಾನು ಕೆಳಗಡೆ ಹೋಗೋಷ್ಟೊತ್ತಿಗೆ ಅವರು ಕೂಡ ಬರ್ತಾರೆ. ಸೊ ನಮ್ಮ ವರ್ಕೆಲ್ಲ ಮುಗಿಸ್ಕೊಂಡು ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಟವಲ್ನ ತೊಗೋಬೇಕಿತ್ತು ಒಂದು, ಸುಮಾರು ಅಷ್ಟಿದೆ ಕಲೆಕ್ಷನ್ಸ್. ನೋಡ್ತಾ ಇದ್ದೀನಿ, ನನ್ನ ವಾಯ್ಸ್ ಕೇಳಿಸ್ತಿಲ್ವೇನೋ. ಆ್ಯಕ್ಚುಲಿ ನನಗೆಲ್ಲ ಟವಲು ಹೇಳ್ತೀನಿ ಹೋಗ್ತಾ ಹೋಗ್ತಾ ವ್ಲಾಗ್ಸ್, ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಅದನ್ನು ಯಾರಿಗೆ ಟವಲ್ ತೊಗೊಂಡಿದ್ದು ಅಂತ ನೀವು ಗೆಸ್ ಮಾಡಿ, ಓಕೆನಾ? ಬನ್ನಿ ನೋಡೋಣ, ಆ ಕಡೆನೂ ಇದೆ ಅನಿಸುತ್ತೆ ಟವಲ್ ಸೆಕ್ಷನ್. ಇಷ್ಟು ಟವಲ್ಸ್ ಇದ್ದಾವೆ, ಬಟ್ ನಾನು ಇದನ್ನು ತೊಗೊಂಡಿದ್ದೀನಿ. ಇದಿರಲಿ ಅಲ್ವಾ?
ಹ್ಞೂ.
ಓಕೆ, ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ರೈಸ್ ಕೂಡ ಇಟ್ಟಿದ್ದೀನಿ. ಇವಾಗ ಊಟ ಮಾಡಿ ಮಲ್ಕೋಬೇಕು. ರಂಜಿತ್ ಪಾಪ ಫುಲ್ಲು ಟಯರ್ಡ್ ಆಗಿದ್ದಾರೆ. ಅವ್ರು ವೀಕ್ ಡೇಸಲ್ಲಿ ಫುಲ್ಲು ವರ್ಕ್ ಪ್ರೆಷರ್, ಟಯರ್ಡಾಗಿ ಹೋಗ್ಬಿಡ್ತಾರೆ. ಅದಕ್ಕೆ ಹಾಲಲ್ಲಿ ಮಲ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ, ಯಾವುದೋ ಟ್ರಾವೆಲಿಂಗ್ ವ್ಲಾಗ್ ನೋಡಿಕೊಂಡು. ಈ ಬಾಟಲ್ ಎಷ್ಟು ಕ್ಯೂಟಾಗಿದೆ ಅಲ್ವಾ, ಗ್ಲಾಸ್ದಿದು. ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಇಲ್ಲ three thirty M L water ಹಿಡಿಬೋದು ಅಷ್ಟೇ ಇದರಲ್ಲಿ. ಓಕೆ, ಬನ್ನಿ ಊಟ ಮಾಡೋಣ. ಓಕೆ, ಆಫ್ಟರ್ ಟೂ ಡೇಸ್ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ. ನಿನ್ನೆ ಕೂಡ ನಾನೊಂದು ವ್ಲಾಗ್ನ ಹಾಕಿದ್ದೆ. I mean ನಿನ್ನೆ ಒಂದು ವ್ಲಾಗ್ನ ಶೂಟ್ ಮಾಡಿದ್ದೆ ನಿನ್ನೆ ಸ್ಯಾಟರ್ಡೆ. ಮೇ ಬಿ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ. ಇವತ್ತು ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಬೇಕು ಇವಾಗ. ಇವಾಗ time ten fifteen ten thirty ಆಗಿದೆ. ಒಂದು ಲೆವೆನ್ ಹಂಗೆ ಇಲ್ಲಿ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ರಂಜಿತ್ ಕಟಿಂಗ್ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅವರು. ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ನಾನು ನಿನ್ನೆನೇ ಹೇಳ್ದೆ ಇವತ್ತು ಸ್ಯಾಟರ್ಡೆ ಫ್ರೀಯಾಗಿರುತ್ತೆ ಮಾಡಿಸ್ಕೊಳ್ಳಿ, ಸಂಡೇ ರಶ್ ಇರುತ್ತೆ, ಅಂದರೆ ಸಲೂನಲ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರಲ್ವ, ಸಂಡೇ ಲೇಟ್ ಆಗಿಬಿಡುತ್ತೆ ಮತ್ತೆ ಅಂತ ಹೇಳಿದೆ. ಬಟ್ ಸ್ಟಿಲ್ ಅವ್ರು ನೆನ್ನೆ ಆಫೀಸ್ ವರ್ಕಲ್ಲಿ ಬ್ಯುಸಿ ಇದ್ದರು, ಅದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಮಾರ್ನಿಂಗೇ ಎದ್ದು ಕಾಫಿ ಗಿಫಿ ಎಲ್ಲ ಕುಡ್ಕೊಂಡು ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ನಾನು ಮಾರ್ನಿಂಗಿಂದ ಫುಲ್ ಆಚೆಗಡೆ ಕ್ಲೀನ್ ಮಾಡಿದೆ ಇವತ್ತು. ಆಚೆ ಎಲ್ಲ ಕ್ಲೀನ್ ಮಾಡಿ ಆ್ಯಂಡ್ ಸ್ವಲ್ಪ ಮನೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ವೆಯ್ಟ್ ಮಾಡ್ತಿದ್ದೀನಿ. ಈ ಒಂದು ಔಟ್ಫಿಟ್ನ ವೇರ್ ಮಾಡೋಣ ಅಂತ ಇವತ್ತು. ಸುಮಾರು ದಿನ ಆಗೋಯಿತು, ಸುಮಾರು ದಿನ ಅನ್ನೋದಕ್ಕಿಂತ ತಿಂಗಳುಗಳೇ ಆಗೋಗಿದೆ. ಲಾಸ್ಟ್ ನಾನು ಏಪ್ರಿಲಲ್ಲಿ ಆ ಔಟ್ಫಿಟ್ನ ವೇರ್ ಮಾಡಿದ್ದು, ಒಂದು ಫೋರ್ ಫೈವ್ ಮಂತ್ಸ್ ಆಗಿದೆ ಅಂತ ಅನಿಸುತ್ತೆ. ಆ ಔಟ್ಫಿಟ್ನ ವೇರ್ ಮಾಡಿ ಐರನ್ ಮಾಡಿ ಇಟ್ಟಿದ್ದೀನಿ, ರೆಡಿ ಆಗಬೇಕು. ಅವ್ರು ಬಂದಮೇಲೆ ನಾನು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನೂ ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ, ಬೇಗ ಹೋಗಬೇಕಿತ್ತು ಅಲ್ಲಿ. ಒಂದು ಟೆನ್ ತರ್ಟಿ ಲೆವೆನ್ಗೇನೆ ಸ್ಟಾರ್ಟ್ ಆಗುತ್ತೆ. ನಮ್ಮನೆಯಿಂದ ಹತ್ರನೇ, ಸುಮಾರೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಅಂತಲೂ ಆಗುತ್ತೆ. ಹೋಗಬೇಕು ಬೇಗ. ಅವರು ಬಂದಿದ ತಕ್ಷಣ ರೆಡಿಯಾಗಿ ಹೊರಡನೆ ಹೊರಡೋದೇನೆ. ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಫಂಕ್ಷನ್ಗೆ ಹೋಗಿ ಬಂದಮೇಲೆ ಗೊತ್ತಿಲ್ಲ ಏನು ಪ್ಲ್ಯಾನ್ಸ್ ಅಂತ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ. ವ್ಲಾಗ್ನ ನೋಡ್ತಾಯಿರಿ. ಓಕೆ, ಏಯ್ ಬನ್ನಿ. ಐದು ನಿಮಿಷ ಐದು ನಿಮಿಷ ಐದು ನಿಮಿಷ ಅಂದು ಒನ್ ಅವರ್ ಓಡಿಸ್ಬಿಟ್ರಾ? ಏನು ಆಯಿಲೆಲ್ಲ ಅಪ್ಲೈ ಮಾಡಿಸ್ಕೊಂಡಿದ್ದೀರಾ? ತೋರ್ಸ್ ಬನ್ನಿ ಇಲ್ಲಿ.
ಹ್ಞೂ
ಗೀಸರ್ ಆನ್ ಮಾಡಿದ್ದೀನಿ ಹೋಗಿ.
ಹೊಸ ಮಾಡಿಸ್ತಾಳೆ.
ಹ್ಞೂ, ನಾನು ರೆಡಿಯಾಗಿರ್ತೀನಿ, ನೀವು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ.
ಹ್ಞೂ, ನಾನು ಟವಲ್ ಒಂದು ಕೊಟ್ಬಿಡಿ ಆಮೇಲೆ, ಸರಿನಾ?
ಓಕೆ, ಹಾಂ.
ಸೊ ನಾನು ರೆಡಿ ಆದೆ, ರಂಜಿತ್ ಇನ್ನೂ ರೆಡಿ ಆಗ್ತಿದ್ದಾರೆ. ನಾನು ಏನು ಮೇಕಪ್ ಮಾಡಿಲ್ಲ ಆ್ಯಂಡ್ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ನಡುವೆ ನನಗೆ ಸ್ಯಾರಿ ಹಾಕ್ಕೊಳ್ಳೋದಕ್ಕೆ ಟೈಮ್ ಕೂಡ ಬರ್ತಿಲ್ಲ. ನನಗೆ ಸ್ಯಾರಿ ಹಾಕ್ಕೊಳ್ಳೋಷ್ಟು ಪೇಷನ್ಸ್ ಆಗಲಿ ಆ್ಯಂಡ್ ರೆಡಿ ಆಗೋಷ್ಟು ಪೇಷನ್ಸು ಇವತ್ತು ಯಾಕೋ ಇರಲಿಲ್ಲ. ಅದಕ್ಕೆ ನಾನು ಇಯರಿಂಗ್ಸ್ ಕೂಡ ಚೇಂಜ್ ಮಾಡಿಲ್ಲ, ಇದೇ ಇರಲಿ ಅಂತ ಅಂದ್ಬಿಟ್ಟು ಮೇಕಪ್ ಏನೂ ಮಾಡಿಲ್ಲ. ಜಸ್ಟ್ ಮಾಯ್ಶ್ಚರೈಸರ್ ಹಾಕಿ ಚೀಕ್ ಟಿಂಟ್ ನಾನು ಯಾವಾಗಲೂ ಹಾಕಿರ್ತೀನಿ, ಅಂದರೆ ಎಲ್ಲ ಆಚೆ ಹೋಗುವಾಗ. ಮತ್ತು ಲಿಪ್ಸ್ಟಿಕ್ ಹಾಕಿದ್ದೀನಿ ಅಷ್ಟೇ, ಎಲ್ಲನಾದ್ರು ಮಸ್ಕಾರ ಏನೂ ಹಾಕಿಲ್ಲ. ಇನ್ನೇನು ಸಿಂಪಲ್ ಫಂಕ್ಷನ್ನೇ ಅಂತ ಅಂದ್ಬಿಟ್ಟು ನಾನು ಯಾವ ಏನು ಫಂಕ್ಷನ್ಗೆ ಹೋಗ್ತಿದ್ದೀವಿ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳಿಲ್ಲ ಇನ್ನೂ. ನಾವು ಹೋಗ್ತಿರೋದು ನನ್ನ ಇಂಜಿನಿಯರಿಂಗ್ ಬೆಸ್ಟ್ ಫ್ರೆಂಡ್ ಸೀಮಂತಕ್ಕೆ. ನಾನು ಕಾರ್ಡ್ ಕೊಡಬೇಕಾದ್ರೆ ಮೀಟ್ ಮಾಡಿಸ್ತೀನಿ ಅಂತ ಅಂದಿದ್ದೆ. ಅನ್ಫಾರ್ಚುನೇಟ್ಲಿ ಅವಾಗ ಮೀಟ್ ಮಾಡಿಸಿರ್ಲಿಲ್ಲ ಅವಳನ್ನ. ಅವಳು ಕಾರ್ಡ್ ಕೊಡೋಕೆ ಹೋಗಿದ್ದಾಗ ಊರಿಗೆ ಹೋಗೋ ಟೈಮಲ್ಲಿ ಕಾರ್ಡ್ ಕೊಟ್ಟಿದ್ವಿ, ಅವಾಗ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಹರಿಬರಿಲಿದ್ದೆ. ಈ ವ್ಲಾಗಲ್ಲೂ ಕೂಡ ಅವಳನ್ನ ತೋರ್ಸೋಕ್ಕಾಗಲ್ಲ, because ಅವಳು ಇನ್ನೂ ಎಲ್ಲೂ ಹಾಕಿಲ್ಲ ಪೋಸ್ಟ್ಗಳು, ಪಿಕ್ಗಳು, ವೀಡಿಯೋಸ್ ಆಗಲಿ ಏನೂ. ಅವಳು ಒಂದೇ ಸತಿ ಪಾಪು ಎಲ್ಲ ಆದಮೇಲೆ ಹಾಕಬೇಕು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದಾಳೆ. ನಾನು ಈ ವ್ಲಾಗಲ್ಲಿ ಅವಳನ್ನ ಏನೂ ತೋರ್ಸೋಕೆ ಹೋಗಲ್ಲ. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಮೀಟ್ ಮಾಡ್ತಿರ್ತೀನಿ ಅವಳನ್ನ, ಅವಾಗ ಯಾವುದಾದ್ರೂ ಒಂದು ವ್ಲಾಗಲ್ಲಿ ತೋರಿಸೇ ತೋರಿಸ್ತೀನಿ ಅಷ್ಟೇ. ಇವಾಗ ರೆಡಿ ಆಗಿದ್ದೀನಿ ನಾನು, ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದೀನಿ. ಅವ್ರು ಇನ್ನೂ ಏನೇನೋ ಹುಡುಕ್ತಿದ್ದಾರೆ, ಯಾವ ಬಟ್ಟೆ ಹಾಕ್ಕೊಳ್ಳಿ, ಇನ್ನು ಅವ್ರದ್ದೇನೋ ಸ್ವಲ್ಪ ಡಾಕ್ಯುಮೆಂಟ್ಸ್ ಅವ್ರ ಫ್ರೆಂಡು ಕೊಡೋದಿದೆಯಂತೆ, ಅದನ್ನೆಲ್ಲ ಹುಡುಕ್ತಿದ್ದಾರೆ. ಅವ್ರದ್ದು ಇನ್ನೂ ಒಂದು ಹತ್ತು ನಿಮಿಷ ಅಂತೂ ಆಗುತ್ತೆ. ಅಷ್ಟೊತ್ತಿಗೆ ನಾನು ವ್ಲಾಗಲ್ಲಾದರೂ ಮಾತಾಡೋಣ ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಆನ್ ಮಾಡಿದೆ. ಟೈಮ್ ಆಲ್ರೆಡಿ ಎಷ್ಟಾಗಿದೆ ನೋಡಿ, ಲೆವೆನ್ ಓ ಕ್ಲಾಕ್ ಆಗಿದೆ. ಹಿಂಗೆ ನಮ್ಮ ಮನೇಲಿ ಎಲ್ಲೇ ಹೋದ್ರೂ ನಾವು ಅಂದ್ಕೊಳ್ಳೋ ಟೈಮ್ಗೆ ಹೋಗೋಕ್ಕಾಗೋದೇ ಇಲ್ಲ. ನಾವು ಹೋಗೋ ಅಷ್ಟರಲ್ಲಿ ಫಂಕ್ಷನ್ನೇ ಮುಗ್ದೋಗಿರುತ್ತೇನೋ ನೋಡೋಣ. ಫೈನಲಿ ಗಂಡು ರೆಡಿ.
ಇನ್ನೊಂದು ಮದುವೆ ಆಗಿ.
ಏಯ್ ರೆಡಿನಾ?
ಹ್ಞೂ ಸರಿ, ಕೊಡೋಣ.
ನಾನು ಎಷ್ಟು ಶರ್ಟ್ ತಕ್ಕೊಟ್ರು ಅದೇ ಶರ್ಟೇ ಹಾಕೊಳ್ಳೋದು ಅಲ್ವಾ?
ಹೌದು.
ಅವರು ಅವ್ರಿಗೆ ಶರ್ಟ್ ಅಂದ್ರೇ ಆಗಲ್ಲ, ಫುಲ್ ಸ್ವೆಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಯಾವುದೋ ಸ್ವಲ್ಪ ತೆಳ್ಳಗಿರೋ ಶರ್ಟ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದಾರೆ.
ಸುಮಂತ್ ಮದುವೆ.
ಅಟ್ಲೀಸ್ಟ್ ಅದನ್ನೆಲ್ಲ ಹಾಕ್ಕೊಂಡಿದ್ದಾರಲ್ಲ, ಯಾವಾಗಲೂ ಬರೀ ಟೀ ಶರ್ಟೇ. ಇನ್ನೊಂದು ಶರ್ಟ್ ಅದು ತುಂಬ ಚೆನ್ನಾಗಿತ್ತು, ಅದನ್ನು ಹಾಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಹಾಕ್ಕೊಂಡಿಲ್ಲ ಅವರು. ಇರಲಿ, ಅವ್ರು ಕಂಫರ್ಟಬಲ್ ಅಲ್ವೇನ್ರಿ? ನಿಮ್ಮ ಕಂಫರ್ಟಬಲ್ ತಾನೆ?
ಹೌದು, ಕರೆಕ್ಟ್.
ಹ್ಞೂ ಎಲ್ಲರ ಮನೇಲೂ ಹುಡುಗಿ ಲೇಟಾಗಿ ರೆಡಿ ಆದರೆ ನಮ್ಮ ಮನೇಲಿ ಹುಡುಗ ಲೇಟಾಗಿ ರೆಡಿ ಆಗೋದು ಹಿಂಗೆ.
ನಾವು ಕರೆಕ್ಟಾಗಿ ಹತ್ತು ನಿಮಿಷಕ್ಕೆ ರೆಡಿ ಆಗಿದ್ದೀವಿ.
ನಾನು ಅಷ್ಟೇ ಅಲ್ವಾ, ಟೆನ್ ಮಿನಿಟ್ಸ್.
ಹಾಂ,
ಹಸ್ವಾಗ್ತಿದ್ಯಾ ಪಾಪ? ನಾನು ತಿಂದೆ ಬನಾನ.
ಬೆಳಗ್ಗೆ ಒಂದು ಲೋಟ ಟೀ ಕುಡಿದಿರೋದು.
ನಾನು ಇದನ್ನ ಮಾ ಇದು ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ.
ಹ್ಞೂ, ಮತ್ತು ಒಂದೆರಡು ದೋಸೆ ಹಾಕ್ಕೊಡತ್ತಾನೆ.
ಇನ್ನೇನು ಹೊರಟ್ವಲ್ಲ, ಬನ್ನಿ ಹೊರಡೋಣ. ನಮ್ಮ ಮಾಮ ಫೋನ್ ಮಾಡ್ತಿದ್ದಾರೆ ರೀ.
ಹ್ಞೂ.
ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಓಕೆ, ನಾವು ಕೂಡ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಒಂದು one thirty two o'clock ಆಗಿತ್ತು ಅಂತ ಅನಿಸುತ್ತೆ. ಅದಾದಮೇಲೆ ಫ್ರೆಂಡ್ಸ್ ಬಂದರು, ಅವ್ರ ಜೊತೆ ಮಾತಾಡ್ತಾ ಕೂತಿದ್ವಿ. ಇವಾಗ ಟೈಮ್ ಫೋರ್ ಫಿಫ್ಟಿ ಫೈವ್ ಆಗಿದೆ ಸಂಜೆ. ಇವಾಗ ನಾನು ಯೂಟ್ಯೂಬ್ ಕೆಲವೊಂದು ಫಿಲ್ಮ್ ಮಾಡೋದಿತ್ತು, ಅದನ್ನು ತಲೆ ಕೆಡಿಸ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಮಾನಿಟೈಸೇಷನ್ ಆನ್ ಮಾಡಿದ್ದಾದಮೇಲೆ ಒಂದು ಫೋರ್ ಸ್ಟೆಪ್ಸ್ ಇರುತ್ತೆ. ತುಂಬ ಜನ ಅದನ್ನು ಕೇಳ್ತಿದ್ರಿ ವ್ಲಾಗಲ್ಲಿ ಮಾಡಿ ಅಂತ. ಸುಮಾರು ಜನ ಯೂಟ್ಯೂಬಲ್ಲಿ ಆಲ್ರೆಡಿ ಮಾಡಿ ಹಾಕಿದ್ದಾರೆ, ಚೆಕ್ ಮಾಡಿ. ನಾನು ಯಾವ ಯೂಟ್ಯೂಬ್ ರೆಫರ್ ಮಾಡ್ಕೊಂಡು ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಅವ್ರದ್ದು I D mention ಮಾಡಿರ್ತೀನಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅವರು. ನಾನು ಅವ್ರದ್ದೇ ರೆಫರ್ ಮಾಡಿದ್ದು. ಅವರು ಚಾನಲಲ್ಲಿ ಯೂಟ್ಯೂಬ್ ರಿಲೇಟೆಡ್ ಎಲ್ಲ ವೀಡಿಯೋಸು ಮಾಡಿ ಹಾಕಿದ್ದಾರೆ. ನಿಮ್ದೇನೇ ಡೌಟ್ಸ್ ಇದ್ದರೂ ಕ್ಲಾರಿಫೈ ಆಗುತ್ತೆ. ಅವರು ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೂಡ ಕೊಟ್ಟಿರ್ತಾರೆ, ಬೇಕಾದರೆ ನೀವು ಡೌಟ್ಸ್ ಇದ್ದರೆ ಅವ್ರ ಕಾಂಟ್ಯಾಕ್ಟ್ ಕೂಡ ಮಾಡ್ಕೋಬೋದು. ತುಂಬ ನೀಟಾಗಿ ಮಾಡ್ತಾರೆ ಅವಣ್ಣ. ಆ್ಯಂಡ್ ಮೊನಿಟೈಸೇಷನ್ ಅಪ್ಲೈ ಮಾಡಿದ್ದಾದಮೇಲೆ ಫೋರ್ ಸ್ಟೆಪ್ಸ್ ಇರುತ್ತೆ ಆಯಿತಾ. ಫಸ್ಟು ಐಡೆಂಟಿಟಿ ವೆರಿಫಿಕೇಷನ್, ಅದಾದಮೇಲೆ ಅಡ್ರೆಸ್ ವೆರಿಫಿಕೇಷನ್. ಈಗ ಲೆಕ್ಕಿಲಿ ಗೂಗಲ್ ಪಿನ್ ನಮ್ಮ ಅಡ್ರೆಸ್ಸಿಗೆ ಬರ್ತಿಲ್ಲ, ಇವಾಗ ಬೇರೆ ಥರನೇ ಇದೆ. ಅದಾದಮೇಲೆ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಬೇಕು, ಅದಾದಮೇಲೆ ಬ್ಯಾಂಕ್ನ ಆ್ಯಡ್ ಮಾಡಬೇಕು. ಈ ಫೋರ್ ಸ್ಟೆಪ್ಸ್ ಹುಷಾರಾಗೆ ನೀಟಾಗೆ ಮಾಡಿ, ವಿಡಿಯೋ ನೋಡಿಕೊಂಡೇ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. Because ನಮಗೂ ಮಾಡ್ತೀವಿ ಅಂದರೆ ಸುಮಾರು ಸ್ಟೆಪ್ಸ್ ಇರ್ತವೆ, ಕನ್ಫ್ಯೂಸ್ ಆಗುತ್ತೆ, ನಾವು ಹಂಗೆ ರ್ಯಾಂಡಮಾಗಿ ಮಾಡೋಕ್ಕಾಗಲ್ಲ. ವಿಡಿಯೋ ನೋಡಿಕೊಂಡು ಒಂದು ರೆಫರೆನ್ಸಲ್ಲಿ ಅದನ್ನ ನೋಡ್ಕೊಂಡು ನೀಟಾಗಿ ಮಾಡಿ ಆಯಿತಾ. Because ಒಂದು ಮಿಸ್ಟೇಕ್ ಆದ್ರೂ ಮತ್ತೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ಮರ್ತೇ ಬಿಟ್ಟಿದ್ದೀನಿ, ಟೂ ಮಂತ್ಸಿಂದ ನಾನು ಯೂಟ್ಯೂಬ್ ಕಡೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ, ನಾನು ಬೇರೆ ಇದ್ರಲ್ಲಿ ಬ್ಯುಸಿ ಆಗಿಬಿಟ್ಟು. ನಂದು ಯೂಟ್ಯೂಬ್ದು ಏನೇನಾಯಿತು ಫಿಲ್ ಮಾಡೋದು ಫೋರ್ ಸ್ಟೆಪ್ಸ್ ಕಂಪ್ಲೀಟ್ ಮಾಡೋದಿತ್ತಲ್ಲ, ಅದ್ರ ಕಡೆ ಕಾನ್ಸಂಟ್ರೇಷನ್ನೇ ಮಾಡಿಲ್ಲ. ಜಸ್ಟ್ ಅವಾಗ ಮಾನಿಟೈಸೇಷನ್ ಅಪ್ಲೈ ಮಾಡಿ I D verification ಮಾಡಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಇವಾಗೆಲ್ಲ ನೋಡಿ ನಾನು ಕಂಪ್ಲೀಟ್ ಎಲ್ಲ ಮುಗಿಸ್ಕೊಬಿಟ್ಟೆ, ನಾಲ್ಕು ಸ್ಟೆಪ್ಸ್ ಕೂಡ. ಇವತ್ತು ನಮ್ಮ ಮನೆಯ ಊಟ ಅನ್ನ, ಪಾಲಕ್ ಪಪ್ಪು ಆ್ಯಂಡ್ ಮ್ಯಾಂಗೋ ಪಿಕಲ್. ಇದ್ರ ಜೊತೆ ನಮ್ಮ ಯಜಮಾನರು ನನಗೆ ಅಂತ ಕಬಾಬ್ನ ತಂದಿದ್ದಾರೆ. ನನಗೆ ಅಂತಲ್ಲ, ನಾನು ಇಬ್ರಿಗೂ ಆಚೆ ಹೋಗಿದ್ರು ತೊಗೊಂಡು ಬಂದಿದ್ದಾರೆ. ಊಟ ಮಾಡಬೇಕು. ರಂಜಿತ್ಗೆ ಪಾಲಕ್ ಪಪ್ಪು ತುಂಬ ಇಷ್ಟ, ಅವ್ರಿಗೆ ದಿನಕ್ಕೆ ಮೂರು ಟೈಮ್ ಕೊಟ್ಟರು ತಿಂತಾರೆ, ಅಷ್ಟು ಫೇವ್ರೇಟ್ ಪಾಲಕ್ ಪಪ್ಪು. ಈವನ್ ನಮ್ಮ ಮದುವೆಲೂ ಕೂಡ ಮುಹೂರ್ತಮ್ ಟೈಮಲ್ಲಿ ಬೆಳಿಗ್ಗೆ ಪಾಲಕ್ ಪಪ್ಪುನ ಮಾಡಿಸಿದ್ರು. ಇವಾಗ ನಾವು ಇವತ್ತು ಗ್ರ್ಯಾಂಡ್ ಓಪನಿಂಗ್ ಬಿಗ್ ಬಾಸು, ಈವ್ನಿಂಗಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಅದಕ್ಕೆ ವ್ಲಾಗ್ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. It's my favourite show. ನಾನು ಯಾವುದೇ ಶೋಗಳು ಇದನ್ನು ಬಿಟ್ಟು ಬೇರೆ ಶೋಗಳಾಗಿರ್ಬೋದು, ಇಲ್ಲ ಸೀರಿಯಲ್ಗಳು ಯಾವುದೂ ನೋಡಲ್ಲ. ಈ ಶೋ ಎವ್ರಿ ಇಯರ್ ಮಿಸ್ ಮಾಡದೆ ನೋಡ್ತೀನಿ. ನೀವು I mean ನಿಮಗೂ ಇಷ್ಟನಾ ಬಿಗ್ ಬಾಸ್? ಬಿಗ್ ಬಾಸಲ್ಲಿ ಯಾರು ಇಷ್ಟ ಅಂತ ಅಂದ್ಬಿಟ್ಟು ಕಮೆಂಟ್ನ ಮಾಡಿ. ಇವಾಗ ಊಟ ಮಾಡ್ತಾ ಬಿಗ್ ಬಾಸ್ ನೋಡಿ ಆಮೇಲೆ ಮಲ್ಕೊಳ್ಳೋದು ಅಷ್ಟೇ, ಬೇರೆ ಏನು ಪ್ಲ್ಯಾನ್ಸ್ ಇಲ್ಲ.
ಟೇಸ್ಟ್ ಮಾಡಿದ್ರ ಅವಾಗಲೇ? ಟೇಸ್ಟ್ ಮಾಡ್ತಿದ್ದೀರಾ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಂಜಾಯ್, ನಿಮ್ಮ ಫೇವ್ರೇಟ್ ಅಲ್ವಾ? ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಛೋಟಾ ವ್ಲಾಗ್, ಪ್ರಾಪರಾಗಿ ವ್ಲಾಗ್ ಬಂದಿಲ್ಲ, ಎಷ್ಟಾಗುತ್ತೋ ಅಷ್ಟು ನಾನು ಕೂಡ ಶೂಟ್ ಮಾಡಿದ್ದೀನಿ. dailyvlog ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಡೈಲಿ ರುಟೀನ್ ಯಾವ ರೀತಿ ಇರುತ್ತೋ ಆ ರೀತಿ ನಾನು ಈ ಒಂದು ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ. ಆ್ಯಂಡ್ ಈ ವ್ಲಾಗ್ ಎಂಡ್ ಮಾಡೋದಕ್ಕಿಂತ ಮುಂಚೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಈ ವ್ಲಾಗ್ ಶುರುವಲ್ಲಿ ಒಂದು good news ಇದೆ, ಸದ್ಯದಲ್ಲೇ ಗೆಸ್ ಮಾಡಿ ಅಂತ ಅಂದ್ಬಿಟ್ಟು. ಅದನ್ನು ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ನಾನು ವೆಯ್ಟ್ ಮಾಡ್ತಿರ್ತೀನಿ ನಿಮ್ಮ ಕಮೆಂಟ್ಸ್ಗೆ. ಆ್ಯಂಡ್ ಇನ್ನೊಂದು ನಾನು ಅಡ್ರೆಸ್ ಮಾಡಬೇಕಿತ್ತು. ಸುಮಾರು ಜನ ನಾವು ಈ ಒಂದು ಹೋಮ್ದು ಡೀಟೇಲ್ಸ್ ಹೇಳಿದಾಗ ರಿಗಾರ್ಡಿಂಗ್ ರೆಂಟ್ ಆ್ಯಂಡ್ ಎಲ್ಲನೂ ಇಷ್ಟು ದೊಡ್ಡ ಮನೆಗೆ ಇಷ್ಟು ಕಡಿಮೆ ರೆಂಟ ಅಂತಲೂ ಕೇಳಿದ್ರಿ. ನಾನು ಅದೆಲ್ಲ ಡಿಲೀಟ್ ಮಾಡಿಬಿಟ್ಟೆ. ನಾವು ಏನಿದೆಯೋ ಅದನ್ನು ಹೇಳ್ಕೊಂಡಿದ್ದೀವಿ, ಸುಳ್ಳು ಹೇಳ್ಬೋದಿತ್ತಲ್ಲ ನಿಮ್ಮ ಹತ್ರ. ಇವಾಗ ಏಯ್ಟ್ ಪಾಯಿಂಟ್ ಫೈವ್ ರೆಂಟ್ ಅನ್ನೋದನ್ನು ನಾವು ಟೆನ್ ಲೆವೆನ್ ಅಂತಲೂ ಹೇಳ್ಕೊಬೋದಿತ್ತು. ಬಟ್ ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ, ಎಷ್ಟಿದೆಯೋ ಅಷ್ಟೇ ಹೇಳ್ಕೊಬೇಕು ಅಂತ ಅಂದ್ಬಿಟ್ಟು ನಾವು ಏಯ್ಟ್ ಪಾಯಿಂಟ್ ಫೈವ್ ಅಂತಲೇ ಹೇಳ್ಕೊಂಡಿದ್ದು. ಅದು ಬರೀ ರೆಂಟ್ ಅಷ್ಟೇ, ಕರೆಂಟ್ ಚಾರ್ಜ್ ವಾಟರ್ ಬಿಲ್ ನಮಗೆ ಸಪ್ರೇಟ್ ಬರುತ್ತೆ. ಅದನ್ನೇ ನಿಮ್ಮ ಜೊತೆ ನಾನು ಶೇರ್ ಮಾಡಿಲ್ಲ. ನನಗೆ ಆದಷ್ಟು ಏನಿದೆಯೋ ಅದು ಆನೆಸ್ಟಾಗಿ ಹೇಳ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಈ ಥರದ್ರಲ್ಲೆಲ್ಲ ಫೇಕ್ ಮಾಡೋದು ನನಗೆ ಅಷ್ಟೇನು ಇಷ್ಟ ಆಗಲ್ಲ. ಅದನ್ನು ನಾನು ರಂಜಿತ್ ಹತ್ರನೂ ಡಿಸ್ಕಸ್ ಮಾಡ್ತಿದ್ದೆ, ಅವರು ಕೂಡ ಹಂಗೆ ಅಂದರು, ನಾವು ಹನ್ನೊಂದು ಹನ್ನೆರಡು ಈ ರೀತಿ ಹೇಳ್ಕೊಬೇಕಿತ್ತೇನೋ ಅವ್ರಿಗೆ ಅಂತ. It's okay, sometimes ಈ ರೀತಿ ಪ್ರತಿಯೊಂದರಲ್ಲೂ ನೆಗೆಟಿವ್ ಹುಡ್ಕೋರು ಕೆಲವೊಬ್ಬರು ಇರ್ತಾರೆ. ಆದಷ್ಟು ಪಾಸಿಟಿವ್ ಆಗಿರಿ, ಆದಷ್ಟು ಪಾಸಿಟಿವ್ ಆಗಿ ಯಾರಿಗಾದ್ರೂ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿ ಅಂದರೆ ಪಾಸಿಟಿವ್ ಆಗೇ ಮಾಡಿ. ಅವ್ರಿಗೂ ಕೂಡ ಕಮೆಂಟ್ ನೋಡಿದಾಗ ಖುಷಿ ಆಗಬೇಕು, ಬಿಟ್ಟರೆ ಬೇಜಾರಾಗಬಾರ್ದು. ಆ ಬೇಜಾರಿಗೆ ನೀವು ರೀಸನ್ ಆಗಿರಬಾರ್ದು, ನಿಮ್ಮ ಕಮೆಂಟ್ ರೀಸನ್ ಆಗಿರಬಾರ್ದು, ಓಕೆನಾ? ಅಷ್ಟೇ. ಯಾ ಗೈಸ್, ಗೆಸ್ ಮಾಡ್ತೀರಿ, ನಾನು ನಿಮಗೆ ಕಮೆಂಟ್ಗೆ ವೆಯ್ಟ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye bye, take care, have a nice day.